12ನೇ ಅಧ್ಯಾಯ ಮೊದಲನೇ ಶ್ಲೋಕದ ಸ್ಪಷ್ಟ ಉಚ್ಚಾರಣೆ. ಓಂ ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ ಭಗವದ್ಗೀತಾ ಅಥ ದ್ವಾದಶೋಧ್ಯಾಯಃ. ಅರ್ಜುನ ಉವಾಚ ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತಂ ತೇಷಾಂ ಕೇ ಯೋಗವಿತ್ತಮಾಃ. ಇಲ್ಲಿ ಶ್ರೀ ಅದನ್ನ ಶ್ರೀ ಅಂತ ಉಚ್ಚಾರಣೆ ಅಲ್ಲ, ಶ್ರೀ ಅಂತ ಮಾಡಬೇಕು. ಶ್ರೀ ಪರಮಾತ್ಮನೇ ನಮಃ. ಮದ ನಂತರ ಎರಡು ಚುಕ್ಕೆ ಇದೆ, ಅಂದ್ರೆ ವಿಸರ್ಗ. ಅದರಿಂದ ನಮಃ. ಶ್ರೀಮದ್ ಭಗವದ್ಗೀತಾ, ಶ್ರೀಮದ್ ಭಗವದ್ ಗೀತಾ. ಇಲ್ಲಿ ಎರಡು ಕಡೆಯೂ the, ದದ ಉಚ್ಚಾರಣೆ ಅರ್ಧದಷ್ಟು. ಶ್ರೀಮದ್ ಭ ಮದ್ ಭ, ಭ ಮಹಾಪ್ರಾಣ. ಶ್ರೀಮದ್ ಭಗವದ್ ಗೀತಾ. ಗೀ ಮತ್ತು ತ ಎರಡು ದೀರ್ಘ ಅಕ್ಷರಗಳಿವೆ, ಹಾಗಾಗಿ ಅದನ್ನ ದೀರ್ಘವಾಗಿ ಓದ್ಬೇಕು. ಅಥ ದ್ವಾದಶೋಧ್ಯಾಯ. ಅಥ ಮಹಾಪ್ರಾಣ ಥ ದ್ವಾದಶೋಧ್ಯಾಯ. ಶೋವಿನ ನಂತರ ಎಸ್ ಬರ್ದ ಹಾಗೆ ಬರ್ದಿದ್ದಾರೆ, ಅಂದ್ರೆ ಅವಗ್ರಹ. ಅಂದ್ರೆ ನೀವು ಒಂದು ಕ್ಷಣ ಜಾಸ್ತಿ ದೀರ್ಘವನ್ನು ಹೇಳಬೇಕು. ದ್ವಾದಶೋಧ್ಯಾಯ. ಇಲ್ಲಿ ಧ ಮಹಾಪ್ರಾಣ, ಅದಕ್ಕೆ ಯದ ಒತ್ತು, ಮತ್ತೆ ಯಹ ಯಹ ಯದ ನಂತರ ವಿಸರ್ಗ ಇದೆ. ಅರ್ಜುನ ಉವಾಚ, ಅರ್ಜುನ ಉವಾಚ. ಅರ್ಜುನ್ ಅಂತ ಓದ್ಬಾರ್ದು, ಅರ್ಜುನ ಅಲ್ಲ, ಅರ್ಜುನ ಉವಾಚ. ಏವಂ ಸತತಯುಕ್ತಾಯೇ, ಏವಂ ಸತತ ಯುಕ್ತಾಯೇ. ಇಲ್ಲಿ ನೋಡಿ, ಸಂಸ್ಕೃತ ಅಕ್ಷರದ ಮೇಲೆ ಯೋಯಿನ ಮೇಲೆ ಎರಡು ಗೆರೆ ಇದೆ, ಅಲ್ಲಿ ಎರಡು ಗೆರೆಗಳು ಕೊಟ್ಟಿದ್ದಾರೆ. ಅದರ ಅರ್ಥ ಆಘಾತ ಅಂತ ಅರ್ಥ.
ಆದುದರಿಂದ ಮುಂದೆ ಬರುವ ಜೋಡಾಕ್ಷರದಲ್ಲಿ ಮೊದಲನೆಯ ಅರ್ಧದಷ್ಟು ಅಕ್ಷರವನ್ನು ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಯುಕ್ತಾಯೇ ಭಕ್ತಾಸ್ತ್ವಾಂ, ಭಾದ ಮೇಲೆ ಆಘಾತ ಇದೆ, ಆದ್ರಿಂದ ಭಕ್ತಾಸ್ ತ್ವಾಂ, ಭಕ್ತಾಸ್ತ್ವಾಂ, ಸ್ತ್ವಾಂ ಪರ್ಯುಪಾಸತೆ ಏ ಚಾಪ್ಯಕ್ಷರಮವ್ಯಕ್ತನ್. ಚದ ಮೇಲೆ ಆಘಾತ ಇದೆ ಹಾಗೂ ಯದ ಮೇಲೆ ಆಘಾತ ಇದೆ. ಹಾಗಾಗಿ ಮುಂದೆ ಬರುವಂತಹ ಜೋಡಕ್ಷರದಲ್ಲಿ ಮೊದಲನೆಯ ಅಕ್ಷರವನ್ನು ಸ್ವಲ್ಪ ಒತ್ತು ಕೊಟ್ಟು ಹೇಳಬೇಕು. ಚಾಪ್ಯಕ್ಷರ ಮೌವ್ಯಕ್ತನ್, ಚಾಪ್ಯಕ್ಷರ ಮೌವ್ಯಕ್ತನ್. ಇಲ್ಲಿ ಅನುಸ್ವಾರದ ಉಚ್ಚಾರಣೆ ಮಾಡಬೇಕು. ನ, ನದಂತೆ ಬ್ರಾಕೆಟ್ ಅಲ್ಲಿ ಕೊಟ್ಟಿದ್ದಾರೆ, ನ ಅಂತ ಹೇಳಬೇಕು. ಚಾಪ್ಯಕ್ಷರ ಮೌವ್ಯಕ್ತನ್ ತೇಷಾಂಕೆ, ತೇಷಾಂಕೆ. ಇಲ್ಲಿ ಶದ ನಂತರ ಬರುವ ಅನುಸ್ವಾರವನ್ನು ಜ್ಞ ಅಂತ ಹೇಳಬೇಕು. ಯಾಕೆಂದ್ರೆ ಮುಂದೆ ಬರುವ ಅಕ್ಷರ ಕೆ, ಮುಂದೆ ಏನಿದೆ ಅಲ್ಲ ಅದು ಕೆ, ಕ ವರ್ಗದ ಅನುನಾಸಿಕ ಜ್ಞ, ಕ ಖ ಗ ಘ ಜ್ಞ, ಆ ಜ್ಞದ ಉಚ್ಚಾರಣೆ ಬರಬೇಕು, ಅಲ್ಲಿ ಅನುಸ್ವಾರದಲ್ಲಿರಬೇಕು. ತೇಷಾಂಕೆ ಯೋಗವಿತ್ತಮಾಹ, ವಿತ್ತ ಮಾಹ, ಮಹಾ ದೀರ್ಘದ, ಇಲ್ಲಿ ಮಾಹ ದೀರ್ಘದ ನಂತರ ವಿಸರ್ಗದ ಉಚ್ಚಾರಣೆ ಇರಲಿ. ಪೂರ್ಣ ಶ್ಲೋಕ ಕೇಳೋಣ.
ಏವಂ ಸತತಯುಕ್ತಾಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ಯೇ ಚಾಪ್ಯಕ್ಷರಮವ್ಯಕ್ತನ್ ತೇಷಾಂ ಕೇ ಯೋಗವಿತ್ತಮಾಃ.